ನಮಸ್ಕಾರ ಸ್ನೇಹಿತರೆ, ಇಡೀ ಕರ್ನಾಟಕವೇ ಈಗ ಒಂದೇ ವಿಷಯದ ಬಗ್ಗೆ ಮಾತಾಡ್ತಾಗಿದೆ, ಮೈಸೂರು ದಸರಾ. ನಮ್ಮ ನಾಡ ಹಬ್ಬವನ್ನ ಯಾರು ಉದ್ಘಾಟನೆಯನ್ನ ಮಾಡಬೇಕು? ಈ ವರ್ಷ ಸರ್ಕಾರ ಆಯ್ಕೆ ಮಾಡಿರೋ ಹೆಸರು ಬಾನು ಮುಷ್ತಾಕ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಕೀರ್ತಿ ಪತಾಕೆ ಹಾರಿಸಿದ ಲೇಖಕಿ. ಆದರೆ ಈ ಆಯ್ಕೆ ಘೋಷಣೆಯಾದ ತಕ್ಷಣವೇ ಕರ್ನಾಟಕದಲ್ಲಿ ಒಂದು ದೊಡ್ಡ ವಿವಾದದ ಬಿರುಗಾಳಿಗೆ ಎದ್ದಿದೆ. ಒಬ್ಬ ಮುಸ್ಲಿಂ ಮಹಿಳೆ ನಾಡಹಬ್ಬ ದಸರಾ ಉದ್ಘಾಟನೆ ಮಾಡೋದು ಸರಿನಾ? ಕನ್ನಡ ತಾಯಿಗೆ, ತಾಯಿ ಚಾಮುಂಡೇಶ್ವರಿಗೆ ಇವರು ಅಪಮಾನವನ್ನ ಮಾಡಿದ್ರು ಅಂತ ಒಂದು ವರ್ಗ ಯಾಕೆ ಆರೋಪವನ್ನ ಮಾಡ್ತಿದೆ? ಅವರ ಮೇಲೆ ಈ ಹಿಂದೆ ಹತ್ಯೆ ಪ್ರಕರಣ ಕೂಡ ನಡೆದಿತ್ತು ಅಂದ್ರೆ ನೀವು ನಂಬಲೇಬೇಕು. ಹಿಜಾಬ್ ಪರವಾಗಿ, ಇಸ್ಲಾಂನ ಮೂಲಭೂತವಾದದ ವಿರುದ್ಧವಾಗಿ ಹೋರಾಡಿದ ಈ ದಿಟ್ಟ ಮಹಿಳೆಯ ಹಿಂದಿರುವ ಅಸಲಿ ಕಥೆಯಾದ್ರೂ ಏನು? ಯಾರು ಈ ಬಾನು ಮುಷ್ತಾಕ್? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಅವರ ಜೀವನದ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕೋಣ. ಈ ಕತೆ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ವಿವಾದದ ಕೇಂದ್ರ ಬಿಂದು ಆಗಿರೋ ಬಾನು ಮುಷ್ತಾಕ್ ಅವರ ಸಾಧನೆ ಏನು ಅಂತ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳು ಇಡೀ ಜಗತ್ತು ಭಾರತದ, ಅದರಲ್ಲೂ ಕರ್ನಾಟಕದ ಕಡೆ ತಿರುಗಿ ನೋಡಿತು. ಕಾರಣ, ಸಾಹಿತ್ಯ ಕ್ಷೇತ್ರದ ಆಸ್ಕರ್ ಅಂತಾನೆ ಕರೆಯಲ್ಪಡುವ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ನಮ್ಮ ಕನ್ನಡದ ಲೇಖಕಿಗೆ ಸಿಕ್ಕಿತು. ಆ ಲೇಖಕಿಯೇ ಬಾನು ಮುಷ್ತಾಕ್. ಎಪ್ಪತ್ತೇಳು ವರ್ಷದ ಬಾನು ಮುಷ್ತಾಕ್ ಅವರು ಹಾರ್ಟ್ ಲ್ಯಾಂಪ್ ಅನ್ನೋ ಒಂದು ಸಣ್ಣ ಕಥೆಗಳ ಸಂಕಲನಕ್ಕೆ ಈ ಗೌರವ ಸಿಕ್ಕಿತು. ಇದು ಸಾಮಾನ್ಯ ಸಾಧನೆಯಲ್ಲ ಸ್ನೇಹಿತರೆ. ಬೂಕರ್ ಪ್ರಶಸ್ತಿ ಗೆದ್ದ ಮೊದಲ ಕನ್ನಡ ಬರಹಗಾರ್ತಿ ಇವರು. ಅಷ್ಟೇಗಲ್ಲ, ಒಂದು ಸಣ್ಣ ಕಥಾ ಸಂಕಲನಕ್ಕೆ ಬೂಕರ್ ಪ್ರಶಸ್ತಿ ಬಂದಿದ್ದು ಕೂಡ ಇದೇ ಮೊದಲು. ಈ ಒಂದು ಪ್ರಶಸ್ತಿಯಿಂದಾಗಿ ಸುಮಾರು ಆರು ಪಾಯಿಂಟ್ ಐದು ಕೋಟಿ ಜನ ಮಾತಾಡೋ ನಮ್ಮ ಕನ್ನಡ ಭಾಷೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸದ್ದನ್ನು ಮಾಡ್ತು. ಬಾನು ಮುಷ್ತಾಕ್ ಅವರ ಜೊತೆ ಇದನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದ ದೀಪಾ ಬಾಸ್ತಿ ಅವರಿಗೂ ಸಮಾನವಾದ ಬಹುಮಾನವನ್ನ ಹಂಚಲಾಗಿತ್ತು. ಅಷ್ಟಕ್ಕೂ ಈ ಹಾರ್ಟ್ ಲ್ಯಾಂಪ್ ಪುಸ್ತಕದಲ್ಲಿ ಏನಿದೆ ಅಂದ್ರೆ, ಕರ್ನಾಟಕದ, ಅದರಲ್ಲೂ ಮುಖ್ಯವಾಗಿ ಮುಸ್ಲಿಂ ಸಮುದಾಯದ ಮಹಿಳೆಯರ ನೋವು, ನಲಿವು, ಅವರ ಮೇಲಾಗುವ ಶೋಷಣೆ, ಅವರ ಹೋರಾಟಗಳ ಬಗ್ಗೆ ಕಣ್ಣಿಗೆ ಕಟ್ಟುವ ಹಾಗೆ ಬರೆದಿದ್ದಾರೆ. ಈ ಸಾಧನೆಗೆ ಕರ್ನಾಟಕ ಸರ್ಕಾರ ಕೂಡ ಸುಮ್ಮನಿರಲಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾನು ಮುಷ್ತಾಕ್ ಮತ್ತು ದೀಪಾ ಬಾಸ್ತಿ ಇಬ್ಬರಿಗೂ ತಲಾ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ಕೊಟ್ಟು ಸನ್ಮಾನವನ್ನು ಮಾಡಿದ್ರು. ಇಲ್ಲಿಯವರೆಗೂ ಎಲ್ಲವೂ ಚೆನ್ನಾಗಿತ್ತು. ಆದರೆ ಅಸಲಿ ಕತೆ ಶುರುವಾಗಿದ್ದೆ ಈಗ. ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ದೊಡ್ಡ ಘೋಷಣೆಯನ್ನ ಮಾಡ್ತಾರೆ. ಈ ವರ್ಷದ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವವನ್ನ ಉದ್ಘಾಟಿಸೋಕೆ ಬಾನು ಮುಷ್ತಾಕ್ ಅವರನ್ನ ಆಹ್ವಾನಿಸಲಾಗಿದೆ ಅಂತ. ದಸರಾ ಅನ್ನೋದು ಕೇವಲ ಹಿಂದೂಗಳ ಹಬ್ಬ ಅಲ್ಲ, ಅದು ಜಾತ್ಯತೀತ ನಾಡ ಹಬ್ಬ. ಹಾಗಾಗಿ ಎಲ್ಲ ಸಮುದಾಯದವರನ್ನ ಒಳಗೊಳ್ಳಬೇಕು ಅಂತ ಸರ್ಕಾರ ಹೇಳ್ತು. ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅವರಂತಹ ಮುಸ್ಲಿಂ ಕವಿ ಕೂಡ ದಸರಾವನ್ನ ಉದ್ಘಾಟಿಸಿದ್ರು ಅನ್ನೋದನ್ನ ನೆನಪಿಸ್ತು. ಆದ್ರೆ ಈ ನಿರ್ಧಾರ ಹೊರಬಿದ್ದಿದೆ ತಡ ಬಿಜೆಪಿ ನಾಯಕರಾದ ಬಿವೈ ವಿಜಯೇಂದ್ರ ಮತ್ತು ಸಿಟಿ ರವಿ, ಮೈಸೂರು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದ ತೀವ್ರ ವಿರೋಧ ವ್ಯಕ್ತವಾಯಿತು. ಯಾಕೆ? ಕಾರಣವೊಂದು ಹಳೆ ವಿಡಿಯೋ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಾನು ಮುಷ್ತಾಕ್ ಅವರು ಮಾತನಾಡಿದ್ದ ಒಂದು ವಿಡಿಯೋ ಕ್ಲಿಪ್ ವೈರಲ್ ಆಗುತ್ತೆ. ಅದರಲ್ಲಿ ಅವರು ಹೇಳ್ತಾರೆ, ನೀವು ಕನ್ನಡ ಭಾಷೆಯನ್ನ ಕನ್ನಡ ತಾಯಿ ಭುವನೇಶ್ವರಿ ಅಂತ ದೇವತೆಯನ್ನಾಗಿ ಮಾಡಿದ್ರಿ, ಕನ್ನಡ ಬಾವುಟಕ್ಕೆ ಅರಿಶಿಣ ಕುಂಕುಮದ ಬಣ್ಣ ಕೊಟ್ಟು ಪೀಠದ ಮೇಲೆ ಕೂರಿಸಿದ್ರಿ, ಹಾಗಾದ್ರೆ ನನ್ನಂತ ಅಲ್ಪಸಂಖ್ಯಾತರು ಎಲ್ಲಿಗೆ ಹೋಗಬೇಕು, ನಾನು ಅದನ್ನ ಹೇಗೆ ನೋಡಬೇಕು ಅಂತ ಪ್ರಶ್ನೆಯನ್ನ ಮಾಡಿದ್ರು. ಈ ಹೇಳಿಕೆಯನ್ನ ಇಟ್ಕೊಂಡು ವಿರೋಧಿಗಳು ಅಂದ್ರೆ ಕನ್ನಡ ತಾಯಿಯನ್ನೇ ಒಪ್ಪಿಕೊಳ್ಳದ ಭುವನೇಶ್ವರಿಯನ್ನೇ ಟೀಕಿಸಿದ ವ್ಯಕ್ತಿ ತಾಯಿ ಚಾಮುಂಡೇಶ್ವರಿಯ ಪೂಜೆಯೊಂದಿಗೆ ಶುರುವಾಗುವ ದಸರಾ ಹಬ್ಬವನ್ನ ಹೇಗೆ ಉದ್ಘಾಟನೆಯನ್ನ ಮಾಡ್ತಾರೆ? ಇದು ಹಿಂದೂಗಳ ಭಾವನೆಗೆ, ಕನ್ನಡದ ಅಸ್ಮಿತೆಗೆ ಮಾಡಿದ ಅಪಮಾನ ಅಂತ ವಾದ ಶುರು ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗಳು, ಟ್ರೋಲ್ಗಳು, ರಾಜಕೀಯ ಕೆಸರರೆಚಾಟ ಎಲ್ಲವೂ ಶುರುವಾಯಿತು. ಇದಕ್ಕೆ ಬಾನು ಮುಷ್ತಾಕ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು. ನನ್ನ ವಿಡಿಯೋವನ್ನ ಅರ್ಧಂಬರ್ಧ ಕತ್ತರಿಸಿ ನನ್ನ ಹೇಳಿಕೆಗಳನ್ನ ತಿರುಚಲಾಗಿದೆ. ನನಗೆ ತಾಯಿ ಚಾಮುಂಡೇಶ್ವರಿ ಮೇಲೆ ಅಪಾರ ಗೌರವವಿದೆ. ನಾನು ಚಿಕ್ಕವಳಿದ್ದಾಗ ಅಪ್ಪ ಅಮ್ಮನ ಜೊತೆ ದಸರಾ ಜಂಬೂ ಸವಾರಿ ನೋಡಲು ಹೋಗ್ತಿದ್ದೆ. ಇದೊಂದು ನಾಡ ಹಬ್ಬ, ಇದಕ್ಕೆ ನನ್ನನ್ನ ಆಹ್ವಾನಿಸಿದ್ದು ಕನ್ನಡ ಸಾಹಿತ್ಯಕ್ಕೆ ಸಿಕ್ಕ ಗೌರವ ಅಂತ ಸ್ಪಷ್ಟನೆಯನ್ನ ಕೊಟ್ರು. ಆದ್ರೆ ವಿವಾದ ಮಾತ್ರ ತಣ್ಣಗಾಗಿಲ್ಲ. ಹಾಗಾದ್ರೆ ಬಾನು ಮುಷ್ತಾಕ್ ನಿಜವಾಗಿಯೂ ಕನ್ನಡದ ವಿರೋಧಿನ? ಅವರ ಹಿನ್ನೆಲೆ ಏನು? ಅವರ ಜೀವನದ ಕತೆ ಕೇಳಿದ್ರೆ ಈ ವಿವಾದದ ಹಿಂದಿನ ಇನ್ನೊಂದು ಮುಖ ನಿಮಗೆ ಕಾಣಿಸುತ್ತೆ. ಬಾನು ಮುಷ್ತಾಕ್ ಅವರದ್ದು ಕೇವಲ ಬರಹಗಾರ್ತಿಯ ಕತೆಯಲ್ಲ, ಅದೊಂದು ಹೋರಾಟದ ಕತೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹಾಸನದಲ್ಲಿ ಹುಟ್ಟಿದ ಸೈಯದ ಕುಸ್ತಾರಾ ಬಾನು ಮನೆಯಲ್ಲಿ ಉರ್ದು ಮತ್ತು ಕುರಾನನ್ನ ಕಲಿತಾರೆ. ಆದ್ರೆ ಪ್ರಗತಿಪರ ಮನಸ್ಸಿನ ಅವರ ತಂದೆ ಮಗಳನ್ನ ಎಂಟನೇ ವಯಸ್ಸಿಗೆ ಕನ್ನಡ ಮೀಡಿಯಂ ಕಾನ್ವೆಂಟ್ಗೆ ಸೇರಿಸ್ತಾರೆ. ಆವತ್ತು ಆ ಶಾಲೆಯ ಪ್ರಿನ್ಸಿಪಲ್ ಆ ಮುಸ್ಲಿಂ ಹುಡುಗಿಗೆ ಕನ್ನಡ ಬರಲ್ಲ, ಅಡ್ಮಿಷನ್ ಕೊಡಲ್ಲ ಅಂದಾಗ ಆರು ತಿಂಗಳಲ್ಲಿ ಕನ್ನಡ ಕಲಿಯದಿದ್ರೆ ವಾಪಸ್ ಕರ್ಕೊಂಡು ಹೋಗ್ತೀನಿ ಅಂತ ಅವರ ತಂದೆ ಚಾಲೆಂಜನ್ನ ಹಾಕ್ತಾರೆ. ಆಶ್ಚರ್ಯ ಅಂದ್ರೆ ಬಾನು ಮುಷ್ತಾಕ್ ಕೇವಲ ಒಂದೇ ತಿಂಗಳಲ್ಲಿ ಕನ್ನಡ ವರ್ಣಮಾಲೆಯನ್ನ ಕಲಿತು ಎಲ್ಲರನ್ನ ಬೆರಗುಗೊಳಿಸ್ತಾರೆ. ಕನ್ನಡದ ಮೇಲಿನ ಅವರ ಹಿಡಿತ ಎಷ್ಟಿತ್ತು ಅಂದ್ರೆ ಒಂದನೇ ಕ್ಲಾಸ್ನಿಂದ ನೇರವಾಗಿ ನಾಲ್ಕನೇ ಕ್ಲಾಸ್ಗೆ ಪ್ರಮೋಷನ್ ಅನ್ನ ಪಡಿತಾರೆ. ಕಾಲೇಜನ್ನ ಮುಗಿಸಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಕೆಲಸವನ್ನ ಮಾಡಿ ಪತ್ರಕರ್ತೆಯಾಗಿಯೂ ಗುರುತಿಸಿಕೊಳ್ತಾರೆ. ಅದು ಸಾಮಾನ್ಯ ಪತ್ರಿಕೆಯಲ್ಲ ಸ್ನೇಹಿತರೆ, ಪಿ ಲಂಕೇಶ್ ಅವರ ಲಂಕೇಶ್ ಪತ್ರಿಕೆ. ಜಾಹೀರಾತುಗಳಿಲ್ಲದೆ ಕೇವಲ ಓದುಗರ ಬಲದಿಂದ ನಡೆಯುತ್ತಿದ್ದ ದಲಿತರ, ಮಹಿಳೆಯರ, ಶೋಷಿತರ ಧ್ವನಿಯಾಗಿದ್ದ ಆ ಪತ್ರಿಕೆಯಲ್ಲಿ ಬಾನು ಅವರು ಬರೆಯಲು ಶುರು ಮಾಡ್ತಾರೆ. ಆಗಲೇ ಅವರಲ್ಲಿನ ಬಂಡಾಯದ ಕಿಡಿ ಜಗತ್ತಿಗೆ ಪರಿಚಯವಾಗಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತರ ದಶಕದ ಬಂಡಾಯ ಸಾಹಿತ್ಯ ಚಳುವಳಿಯ ಪ್ರಮುಖ ಧ್ವನಿಗಳಲ್ಲಿ ಇವರು ಒಬ್ಬರಾಗಿದ್ರು.
ಬಾನು ಅವರ ಬದುಕು ಹೂವಿನ ಹಾದಿಯಂತಿರಲಿಲ್ಲ. ಇಪ್ಪತ್ತಾರನೇ ವಯಸ್ಸಿನಲ್ಲಿ ಪ್ರೀತಿಸಿ ಮದುವೆಯಾಗ್ತಾರೆ. ಆದ್ರೆ ಅವರ ಅತ್ತೆ ಮನೆ ಸಂಪ್ರದಾಯಸ್ಥವಾಗಿತ್ತು. ಕೆಲಸ ಬಿಡಬೇಕು, ಬುರ್ಕಾ ಹಾಕ್ಬೇಕು, ಮನೆಗಿಂದ ಹೊರಗೆ ಹೋಗ್ಲೇಬಾರ್ದು ಅಂತ ನಿರ್ಬಂಧಗಳನ್ನ ಹೇರ್ತು. ಈ ಮಾನಸಿಕ ಹಿಂಸೆಯನ್ನ ತಾಳಲಾರದೆ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಬಾನು ಅವರು ಹತ್ಯೆಗೆ ಯತ್ನಿಸ್ತಾರೆ. ಮೈ ಮೇಲೆ ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಹಚ್ಚಿಕೊಳ್ಳುವಷ್ಟರಲ್ಲಿ ಅವರ ಪತಿ ಬಂದು ಕಾಪಾಡ್ತಾರೆ. ಆ ಘಟನೆಯ ನಂತರ ಪತಿಯ ಬೆಂಬಲದಿಂದ ಅವರು ಆ ಸಂಪ್ರದಾಯದ ಕೋಟೆಯಿಂದ ಹೊರಬರ್ತಾರೆ. ಅವರ ಹೋರಾಟ ಅಲ್ಲಿಗೆ ನಿಲ್ಲಿಲ್ಲ. ಎರಡು ಸಾವಿರನೇ ಇಸುವಿಯಲ್ಲಿ ನಡೆದ ಘಟನೆ ಅವರ ಜೀವನವನ್ನೇ ಅಲುಗಾಡಿಸಿತ್ತು. ಒಂದು ಸಂದರ್ಶನದಲ್ಲಿ ಮುಸ್ಲಿಂ ಮಹಿಳೆಯರಿಗೂ ಮಸೀದಿಗೆ ಪ್ರವೇಶಿಸಿ ಪ್ರಾರ್ಥನೆ ಸಲ್ಲಿಸುವ ಹಕ್ಕು ಬೇಕು ಅಂತ ಧ್ವನಿ ಎತ್ತುತ್ತಾರೆ. ಅಷ್ಟೇ ಅವರ ಸಮುದಾಯದ ಮೂಲಭೂತವಾದಿಗಳು ಕೆರಳಿ ಕೆಂಡಾಮಂಡಲಾಗ್ತಾರೆ. ಅವರ ವಿರುದ್ಧ ಫತ್ವಾ ಹೊರಡಿಸಲಾಗುತ್ತೆ. ಮೂರು ತಿಂಗಳ ಕಾಲ ಸಾಮಾಜಿಕ ಬಹಿಷ್ಕಾರವನ್ನು ಹಾಕಲಾಗುತ್ತೆ. ಬೆದರಿಕೆ ಕರೆಗಳು ಬರಲು ಶುರುವಾಗ್ತವೆ. ಒಂದಿನ ಒಬ್ಬ ವ್ಯಕ್ತಿ ಅವರ ಆಫೀಸಿಗೆ ನುಗ್ಗಿ ಚಾಕುವಿನಿಂದ ಇರಿಯಲು ಪ್ರಯತ್ನಿಸಿದ್ದ. ಅದೃಷ್ಟವಶಾತ್ ಬಾನು ಅವರು ಅಲ್ಲಿಂದ ಓಡಿ ಹೋಗಿ ಮನೆಯ ಬಾತ್ರೂಮ್ನಲ್ಲಿ ಅಡಗಿಕೊಳ್ತಾರೆ ಮತ್ತು ಪ್ರಾಣವನ್ನ ಉಳಿಸಿಕೊಳ್ತಾರೆ. ಯೋಚನೆ ಮಾಡಿ, ಮಹಿಳೆಯರ ಹಕ್ಕಿಗಾಗಿ ಮಾತನಾಡಿದ್ದಕ್ಕೆ ತಮ್ಮದೇ ಸಮುದಾಯದಿಂದ ಸಿಕ್ಕಿದ್ದು ಎಂತಹ ಬಹುಮಾನ ಅಂತ. ಇದಲ್ಲವೇ ನಿಜವಾದ ಇಸ್ಲಾಂ ವಿರುದ್ಧದ ಹೋರಾಟ ಅಂದ್ರೆ? ಅವರು ಹೋರಾಡಿದ್ದು ಧರ್ಮದ ವಿರುದ್ಧವಲ್ಲ, ಧರ್ಮದ ಹೆಸರಿನಲ್ಲಿ ನಡೆಯುವ ಶೋಷಣೆಯ ವಿರುದ್ಧವಷ್ಟೇ. ಈಗ ಮತ್ತೆ ದಸರಾ ವಿವಾದಕ್ಕೆ ಬರೋಣ. ಒಂದು ಕಡೆ ಕನ್ನಡ ಭಾಷೆಗೆ ಜಗತ್ತಿನ ಅತಿದೊಡ್ಡ ಸಾಹಿತ್ಯ ಗೌರವವನ್ನ ತಂದುಕೊಟ್ಟ ಕನ್ನಡತಿಯ ಹೆಮ್ಮೆಯ ಲೇಖಕಿ ಬಾನು ಮುಷ್ತಾಕ್, ಇನ್ನೊಂದು ಕಡೆ ಕನ್ನಡ ತಾಯಿಗೆ ಅಪಮಾನ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಹೊತ್ತಿರುವ ವ್ಯಕ್ತಿ. ಅವರ ಜೀವನವನ್ನ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ. ಅವರು ತಮ್ಮ ಬದುಕಿನುದ್ದಕ್ಕೂ ಹೋರಾಡುತ್ತಲೇ ಬಂದಿದ್ದಾರೆ. ಮೊದಲು ಕನ್ನಡ ಕಲಿಯಲು ಹೋರಾಡಿದ್ರು, ನಂತರ ಸಂಪ್ರದಾಯಸ್ಥ ಅತ್ತೆ ಮನೆಯ ಕಟ್ಟುಪಾಡುಗಳ ವಿರುದ್ಧ ಹೋರಾಡ್ತಾರೆ. ಆಮೇಲೆ ತಮ್ಮದೇ ಸಮುದಾಯದ ಮೂಲಭೂತವಾದದ ವಿರುದ್ಧ ಹೋರಾಡ್ತಾರೆ. ಮಹಿಳೆಯರ ಹಕ್ಕಿಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡ್ತಾರೆ. ಅವರ ಬರವಣಿಗೆಗಳು ಕೂಡ ಇದೇ ಹೋರಾಟದ ಪ್ರತಿಬಿಂಬವಾಗಿವೆ. ಹಾಗಾದ್ರೆ ಅವರ ಒಂದು ಹೇಳಿಕೆಯನ್ನಿಟ್ಕೊಂಡು ಅವರನ್ನ ಅಳೆಯೋದು ಸರಿನಾ ಅಂತ ನೀವು ಕೇಳಬಹುದು. ಅಥವಾ ಕನ್ನಡಕ್ಕೆ ಅವರು ತಂದುಕೊಟ್ಟಿರುವ ಜಾಗತಿಕ ಗೌರವವನ್ನ ಪರಿಗಣಿಸಿ ಅವರನ್ನ ನಾಡಹಬ್ಬಕ್ಕೆ ಸ್ವಾಗತಿಸಬೇಕಾ? ದಸರಾ ಅನ್ನೋದು ಕೇವಲ ಒಂದು ಧರ್ಮದ ಆಚರಣೆಯ ಅಥವಾ ಇಡೀ ಕರುನಾಡಿನ ಸಂಸ್ಕೃತಿಯ ಪ್ರತೀಕವಾದ ನಾಡಹಬ್ಬವ? ಸ್ನೇಹಿತರೆ, ಈ ನಿರ್ಧಾರವನ್ನ ನಾನು ನಿಮಗೆ ಬಿಡ್ತೇನೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಬಾನು ಅವರು ದಸರಾ ಉದ್ಘಾಟನೆ ಮಾಡೋದು ಸರಿನಾ ಅಥವಾ ತಪ್ಪಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.